ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂದ್ಕೊಂಡಿನಿ. ನಾನು ಚೆನ್ನಾಗಿದ್ದೀನಿ ರೀ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮಲ್ಲಿ ನಾನು ಒಂದು ಆನ್ಲೈನಲ್ಲಿ ಜ್ಯೂಸರ್ ಆರ್ಡ್ರ್ ಮಾಡಿದ್ದೀನಿ ಫ್ರೆಂಡ್ಸ್, ಅಮೆಜಾನ್ನಲ್ಲಿ. ಎಲ್ಲರ ವೀಡಿಯೋದಲ್ಲೂ ನೋಡ್ತಾ ಇದ್ದೆ ಫ್ರೆಂಡ್ಸ್, ಇದು ಜ್ಯೂಸರ್ ಯೂಸ್ ಮಾಡ್ತಿದ್ರು. ನನಗೂ ಅದು ನೋಡಿ ಭಾಳ ಇಷ್ಟ ಆಗಿತ್ತು, ಲೈಕ್ ಆಗಿತ್ತು. ಹಾಗಾಗಿ ನಾನು ಒಂದು ಪರ್ಚೇಸ್ ಮಾಡೋಣ ಅಂತ ಪರ್ಚೇಸ್ ಮಾಡಿದೆ ಫ್ರೆಂಡ್ಸ್. ನನಗೂ ನಮ್ಮ ಮನೇಲಿ ಜ್ಯೂಸರ್ ಇರಲಿಲ್ಲ, ರೆಗ್ಯುಲರ್ ಮಿಕ್ಸರಲ್ಲೇ ಹಾಕ್ತಿದ್ದೆ, ಆದರೆ ಅದು ಅಷ್ಟು ಸರಿಯಾಗಿ ಆಗ್ತಾಯಿರಲಿಲ್ಲ. ಇದು ಭಾಳ ಇಷ್ಟ ಆಗಿತ್ತು, ನೋಡೋಣ ಇದರಲ್ಲೂ ಒಂದು ಏನೇ ಇದರಲ್ಲಿ ಒಂದು ಡಿಫ್ರೆಂಟಾಗಿ ಒಂದು ಚಲೋ ಆಗ್ತದೆ, ಚೆನ್ನಾಗಿ ಆಗುತ್ತೆ ಜ್ಯೂಸು ಅಂತ ಇದನ್ನು ಆರ್ಡ್ರ್ ಮಾಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ 3 ಜಾರ್ಸ್ ಕೊಟ್ಟಿದ್ದಾರೆ ರೀ, 3 ಜಾರ್ಸ್ ಕೊಟ್ಟಿದ್ದಾರೆ. ಮತ್ತು ಅದು ಒಂದು ದೊಡ್ಡದಿದೆ, ಇನ್ನೊಂದು ಸ್ವಲ್ಪ ಚಿಕ್ಕದಿದೆ ರೀ ಫ್ರೆಂಡ್ಸ್. ಇದು ದೊಡ್ಡದ್ರಲ್ಲಿ ಜ್ಯೂಸ್ ಮಾಡೋದು, ಚಿಕ್ಕದನ್ನು ನಾವು ಅದರಲ್ಲಿ ಚಟ್ನಿ ಮಾಡ್ಕೋಬೋದು ಫ್ರೆಂಡ್ಸ್. ಇನ್ನೊಂದಿದೆ ನೋಡಿ ಫ್ರೆಂಡ್ಸ್, ಇಲ್ಲಿ ಇದು ದೊಡ್ಡದಿದೆ, ಇದು ಚಿಕ್ಕದಿದೆ ನೋಡಿ ಫ್ರೆಂಡ್ಸ್. ಇದರಲ್ಲಿ ಚಟ್ನಿ ಮಾಡ್ಕೋಬೋದು. ಆಮೇಲೆ ಇದು ಕಂಟೈನರ್ ಇದೆ ಫ್ರೆಂಡ್ಸ್, ಇದು ಇನ್ನೊಂದಿದೆ ಅಲ್ಲ ಈ ಸೈಡು ಬ್ಲ್ಯಾಕದ್ದು, ಇದು ಕಂಟೈನರ್ ಇದೆ. ಇದು ಜ್ಯೂಸ್ ಮಾಡಿಬಿಟ್ಟು ಅದರಲ್ಲಿ ಹಾಕಿ ಕುಡಿಬೋದು. ಬೇಸಿಗೆಗಾಲದಲ್ಲಂತೂ ಆರಾಮ್ ಫ್ರಿಜ್ಜಲ್ಲಿ ಇಟ್ಟು ಕುಡಿಬೋದು ಫ್ರೆಂಡ್ಸ್. ಅದು ಭಾಳ ಸ್ಪೇಸ್ನೂ ಹಿಡಿಯೋಂಗಿಲ್ಲ. ಕಂಟೈನರ್ ಭಾಳ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ನೋಡಿ ಫ್ರೆಂಡ್ಸ್, ನೀವು ಒಂದು ತರಿಸ್ಕೊಂಡು ಟ್ರೈ ಮಾಡಿ ಫ್ರೆಂಡ್ಸ್, ಭಾಳ ಚೆನ್ನಾಗಿದೆ ಜ್ಯೂಸರು. ಇದು ಈ ಥರ ಇದೆ ನೋಡಿ ಫ್ರೆಂಡ್ಸು. ಕೆಳಗಡೆ ಇದು ಕಂಟೈನರಲ್ಲಿ ಇದನ್ನು ಹಾಕ್ಕೊಳ್ಳೋದು, ಫ್ರೂಟ್ಸ್ ಹಾಕೋದು ಅಥವಾ ತರಕಾರಿನೂ ಹಾಕ್ಕೋಬೋದು. ತರಕಾರಿದು ಜ್ಯೂಸ್ ಮಾಡ್ತಾರಲ್ಲ ಫ್ರೆಂಡ್ಸ್, ಹಂಗೆ ಮಾಡ್ಬೋದು. ಆಮೇಲೆ ಇದಕ್ಕೆ 3 ಪ್ಲೇಸಸ್ ಕೊಟ್ಟಿದ್ದಾರೆ ಫ್ರೆಂಡ್ಸ್, ಇಲ್ಲೊಂದು ಅಲ್ಲೊಂದು ಇದೆ. ಅದ್ರ ಒಳಗಡೆ ಅದನ್ನು ಇಟ್ಟು ಸ್ವಲ್ಪ ಪ್ರೆಸ್ ಮಾಡಿ ಲಾಕ್ ಮಾಡಬೇಕು ಫ್ರೆಂಡ್ಸ್. ಅದು ಲಾಕ್ ಆಗುತ್ತೆ. ಲಾಕ್ ಆದ ನಂತರ ಕೆಳಗಡೆ ಪ್ಲಗ್ ಇದೆಯಲ್ಲ ಫ್ರೆಂಡ್ಸ್, ಸ್ವಿಚ್ ಬೋರ್ಡಿಗೆ ಹಾಕಿ ಆಮೇಲೆ ಅಲ್ಲಿ ಕೆಳಗಡೆ ಒಂದು ಬಟನ್ ಕೊಟ್ಟಿದ್ದಾರೆ. ಆ ಬಟನ್ನಿಗೆ ಬಟನ್ ಆನ್ ಮಾಡಬೇಕು ಫ್ರೆಂಡ್ಸ್. ಪ್ಲಗ್ ಹಚ್ಚಿ ಆಮೇಲೆ ಬಟನ್ ಕೊಟ್ಟಿದ್ದಾರೆ, ಬಟನ್ನಲ್ಲಿ ಆನ್ ಮಾಡಿದರೆ ರೆಡಿ ಆಗುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಫ್ಲೆಕ್ಸಿಬಲ್ ಇದೆ. ಇದು ಪ್ಲಗ್ ಇದೆ ನೋಡಿ ಫ್ರೆಂಡ್ಸ್, ಕೆಳಗಡೆ ಬಟನ್ ಇದೆ ಆನ್ ಆಫ್ ಮಾಡೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನಂಗೆ ಭಾಳ ಇಷ್ಟ ಆಗಿತ್ತು. ಇದರ ರೇಟ್ ಬಂದುಬಿಟ್ಟು 1600 ಇದೆ ಫ್ರೆಂಡ್ಸ್, 1600. ಅಲ್ಲಿ 1600 ಇತ್ತು, ಹಾಗಾಗಿ ಅದನ್ನೇ ತರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ನನಗೆ ಭಾಳ ಇಷ್ಟ ಆಗಿ ತರಿಸ್ಕೊಂಡಿದ್ದೀನಿ, ನೀವು ತರಿಸ್ಕೊಳ್ಳಿ ಫ್ರೆಂಡ್ಸ್. Thank you friends.